ಅರ್ಜುನನ ತಾಯಿ ನರಮನಿಗೆ ಬಂದು ಅಮ್ಮ ಗಿಣಿಯಾಡು ವೇಳಿರುವನು, ಅರ್ಜುನನ ಗಿಣಿಯಾಡು ವೇಳಿರುವನು. ಅರ್ಜುನನ ದಣಿಯ ಕೇಳಿ ಕೊಂಚಮ್ಮ ಅರ್ಜುನನ ದಣಿಯು ಕೇಳಿ ಅಮ್ಮ ತೂಕ ಮಂಚಗಳ ಬಿಟ್ಟು ಅವ್ವ ತೂಗೂತ ತುಳಕಾಡುತ್ತಾಗಿ. ತೂದಿ ಬಗಲಿಗೆ ಬಂದು ಅಮ್ಮಯ್ಯ ತೂದಿ ಬಗಲಿಗೆ ಬಂದು ಕಂದ ಯಾವೂರು ಯಾವ ದೇಶ ಜೋಗಪ್ಪ ಯಾವ ದೇಶದಿಂದ ಬಂದೋಗಿ. ಕೇಳ ನಮ್ಮ ತಾಯಿ ಕೇಳು ಅಮ್ಮಯ್ಯ ಕೇಳ ನಮ್ಮ ತಾಯಿ ಕೇಳು ಅಮ್ಮ ಜೋಗಿಗೊಂದೂರುವೇನು ತಾಯಿ ಜೋಗಿಗೊಂದೂರುವೇನೋಗಿ. ಕೊಕ್ರಿಗೊಂದು ಕೆರೆವೇನಮ್ಮ ಎಲೆ ತಾಯಿ ಕೊಕ್ರಿಗೊಂದು ಕೆರೆವೇನೆ ಅಮ್ಮ ಇದ್ದೂರು ನನ್ನ ಊರು ತಾಯಿ ತಿರುದುಂಬ ಜೋಗಿ ತಾಯೇ. ತಿರುದುಂಬ ಜೋಗಿ ತಾಯಿ ಅಮ್ಮಯ್ಯ ತಿರುದುಂಬ ಜೋಗಿ ಒಂದೇ ಅಮ್ಮ ಕೇಳಮ್ಮ ಜೋಗಿ ತಾಯಿ ಹರನೇ ಇದು ಮಧ್ಯ ಲೋಕ ಒಳಗೆ. ಅಣನ್ಯಾರು ತಮ್ಮನ್ಯಾರೋ ಜೋಗಪ್ಪ ಒಣನ್ಯಾರು ತಮ್ಮನ್ಯಾರು ನಿನಗೆ ಬಂದಾರು ಬಳಗನ್ಯಾರು ಜೋಗಪ್ಪ ಎತ್ತಿಂದ ಬಂದು ಮಗನೇ. ಅಣನಿಲ್ಲ ತಮ್ಮನಿಲ್ಲ ಅಮ್ಮಯ್ಯ ಒಣನಿಲ್ಲ ತಮ್ಮನಿಲ್ಲ ಕೊಂತೆವ್ವ ತೊನ್ನೆಲ್ಲ ಬಂದು ಇಲ್ಲಾಗಿ. ಕೆಳದೊಳಗೆ ಬೆಳೆದು ಬಂದೆ ಅಮ್ಮಯ್ಯ ಕಾಡಿನಲ್ಲಿ ಬೆಳೆದು ಬಂದೆ ನಾನು ಹುಟ್ಟಿದಲೆ ಒಬ್ಬ ನಮ್ಮ ತಾಯಿ ಬೆಳೆದಿದ್ದಲೆ ಒಬ್ಬ ನಮ್ಮಾಯಿ. ಸ್ಥಾನ ಮಾಡಿಸಿದ್ದರ್ಯಾರು ಜೋಗಪ್ಪ ಸ್ಥಾನ ಮಾಡಿಸಿದ್ದರ್ಯಾರು ನಿನಗೆ ಕೋನ ಮಾಡಿಸಿದ್ದರ್ಯಾರು ಸ್ವಾಮಿ ಎಣ್ಣೆ ವಚ್ಚಿದ್ದರ್ಯಾರು. ಕೇಳವ್ವ ಕುಂತಿದೇವಿ ಅಮ್ಮಯ್ಯ ಕೇಳವ್ವ ಕುಂತಿದೇವಿ ಅಮ್ಮ ಬೇಡಂಬ ಜೋಗಿ ನೋಡಿ ನೀನು ತಾನ ಕರನಾಡಬೇಡಾಗಿ.
ಒಂಚೂರು ಗಡ್ಸಾಗ ಹೇಳು, ದೂರ ಹಿಡ್ಕೊಂತ.
ಕೇಳ ಜೋಗಯ್ಯ ಕೇಳೋ ನನ್ನ ಮಗನ ಕೇಳ ಜೋಗಪ್ಪ ಕೇಳು ಅಯ್ಯ ಅಣಿಯ ದಣಿಯೋ ಕಂಡರೆ ಜೋಗಿ ಅಣಿಯ ದಣಿಯೋ ಕಂಡರೆ. ನಿನ್ನಂಗೆ ಬಿದ್ದ ಮಯ್ಯೋ ನನ್ನ ಮಗನು ನಿನ್ನಂಗೆ ಬಿದ್ದನಯ್ಯ ಜೋಗಿ ನಿನ್ನಂಗೆ ಬಿದ್ದನಪ್ಪ ಮಗನೇ ನಿನ್ನಂಗೆ ಬಿದ್ದನಯ್ಯಾಗಿ. ಕೇಳ ನಮ್ಮ ತಾಯಿ ಕೇಳು ಎಲೆ ತಾಯಿ ಕ್ಯೂ ಕೆಳದ ಕಿವುಡು ಕೊಂತಿ ಅರ್ಜುನನ ಕ್ಯೂ ಕೆಳದ ಕಿವುಡು ಕೊಂತಿ ಅಮ್ಮ ಕ್ಯೂ ಕೆಳದ ಕಿವುಡು ಕೊಂತೇ. ಈಗಲಾಡರನ ನೋಡಿ ಅಮ್ಮಯ್ಯ ಓಣಲಾಡರನ ನೋಡಿ ಅಮ್ಮ ಮಗನಂತ ಕರೆಯತೀಯೇ ತಾಯೇ ಮಗನನ್ನು ಕರೆಯತೀಯೇ. ತನ್ನ ಮಕ್ಕಳಾಗಬೇಕು ಅಮ್ಮ ತನ್ನ ಮಕ್ಕಳಾಗಬೇಕು ಆಡಬೇಕೆ ತಾಯೇ ದಾನ ಮುದ್ದಾಡಬೇಕೇ.